Hello everyone, welcome back to my YouTube channel. ನಾನಿವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಕಡೆ ಅಂತೂ ಇವಾಗಂತೂ ಫುಲ್ ಸೆಕೆ ಇದೆ. ಸೊ ಈ ಸೆಕೆಗೆ ಒಂದು ತಂಪಾದ ಜ್ಯೂಸ್ನ ಮಾಡ್ತಾ ಇದ್ದೀನಿ. ಸೊ ನಮ್ಮ ದೇಹವನ್ನು ಇದು ತುಂಬ ತಂಪು ಮಾಡುತ್ತೆ. ಸೊ ಯಾವುದರ ಜ್ಯೂಸ್ ಅಂದರೆ ಇದರ ಜ್ಯೂಸ್ ಕರ್ಬೂಜ ಹಣ್ಣು, ಮಸ್ಕ್ ಮೆಲನ್ನ ಜ್ಯೂಸ್. ಸೊ ಈ ಕರ್ಬೂಜ ಹಣ್ಣು ನಮ್ಮ ದೇಹಕ್ಕೆ ತುಂಬ ತಂಪು. ಸೊ ಇದರ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇದರ ಜ್ಯೂಸ್ ಯಾವ ಥರ ಮಾಡೋದು ಅಂತ ನಾನು ಡಿಫ್ರೆಂಟ್ ವೇಯಲ್ಲಿ ತೋರಿಸ್ತೇನೆ. ಎಸ್, ಇವಾಗ ಇದನ್ನು ಕಟ್ ಮಾಡ್ಕೊಳ್ಳುವ ನಾವು. ಇದನ್ನು ನಾವು ಬೀಜ ತೆಕ್ಕೊಳ್ಬೇಕು. ನೋಡಿ, ಇವಾಗ ಇದರ ಬೀಜ ತೆಗೆದಿದ್ದೇನೆ. ಸೊ ಇದನ್ನು ನಾವೀಗ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಬೇಕು. ಎಸ್, ನಾನಿವಾಗ ಕರ್ಬೂಜ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳುವ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ತಾ ಇದ್ದೀನಿ. ಇದು ಕಾಯಿಸಿದ ಹಾಲು ಆರಿದ ನಂತರ ನಾನೀಗ ಹಾಕ್ತಾ ಇರೋದು. ಅದಾದ ನಂತರ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಓಕೆ, ಇದನ್ನು ನಾನೀಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಎಸ್, ಈಗ ನಾನು ಒಂದು ಗ್ಲಾಸಿಗೆ ಫಸ್ಟ್ ನಾನು ಐಸ್ ಕ್ಯೂಬ್ನ ಹಾಕ್ತಾ ಇದ್ದೀನಿ. ಸೊ ಐಸ್ ಕ್ಯೂಬ್ ಹಾಕಿದರೆ ತುಂಬ ಕೋಲ್ಡ್ ಆಗಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಕೋಲ್ಡಾಗಿ ಕುಡಿಲಿಕ್ಕೆ. ಜ್ಯೂಸನ್ನು ನಾನು ಈ ಥರ ಸೋಸಿಕೊಳ್ತಾ ಇದ್ದೀನಿ. ಈ ಥರ ಸೋಸಿಕೊಂಡ್ರೆ ಒಳ್ಳೆಯದು, ಇಲ್ಲದ್ರೆ ಗಟ್ಟಿ ಗಟ್ಟಿ ಸಿಗುತ್ತೆ ಕುಡಿಯುವಾಗ. ಇವಾಗ ನಾನು ಇದಕ್ಕೆ ಸ್ವಲ್ಪ ಐಸ್ ಕ್ರೀಮನ್ನು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಐಸ್ ಕ್ರೀಮ್ ಹಾಕಬೇಕು ಅಂತ ಏನಿಲ್ಲ, ಈ ಥರ ಮಾಡಿ ಕುಡಿಬೋದು. ನಾನು ಐಸ್ ಕ್ರೀಮ್ ಇತ್ತು ಅಂತ ಈಗ ಹಾಕ್ತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಬಟರ್ ಸ್ಕಾಚ್ ಐಸ್ ಕ್ರೀಮ್ನ ಹಾಕ್ತಾ ಇದ್ದೀನಿ. ಎಸ್, ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡುವಾಗಲೇ. ಸೊ ಇವಾಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ಥರ ಆಗಿದೆ ಅಂತ.
ಅದಾದ ನಂತರ ನಾನು ಕರ್ಬೂಜ ಹಣ್ಣಿಗೆ ಸ್ವಲ್ಪ ಕಸ್ಕಸನ್ನ ಹಾಕ್ತಾ ಇದ್ದೀನಿ. ಸೊ ಈ ಥರ ಹಾಕಿನೂ ಕುಡಿಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಓಕೆ, ನಾನಿವಾಗ ಟೇಸ್ಟ್ ಮಾಡ್ತೀನಿ ಕರ್ಬೂಜ ಹಣ್ಣಿನ ಜ್ಯೂಸನ್ನು. ತುಂಬ ಚೆನ್ನಾಗಾಗಿದೆ. ಸೊ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ಈ ಸೆಕೆಗಂತೂ ತುಂಬ ಒಳ್ಳೇದಿದು, ತುಂಬ ತಂಪು ಕೂಡ. ಈ ಸೆಕೆಗೆ ತುಂಬ ನೀರನ್ನು ಕುಡೀರಿ, ಹಣ್ಣು ಹಂಪಲುಗಳನ್ನ ತಿನ್ನಿ, ಆಮೇಲೆ ನಿಮ್ಮ ದೇಹವನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್.